Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಬೆಳ ಬೆಳಗ್ಗೆ ಶಿವ ಅಂತ ಕಪ್ ಕಪ್ಗೆ ರೆಡಿ ಆಗ್ಬಿಟ್ಟೈತೆ. ತೊಳೆದಿರೋ ಮುಖ, ತೊಳೆದೇ ಇರೋ ಮುಖ, ಅದಕ್ಕೆ ಇಷ್ಟು ಡಿಫ್ರೆನ್ಸ್ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಸಂಜೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಇವತ್ತೊಂದು ಸ್ಪೆಷಲ್ ವಿಡಿಯೋ, ನಮ್ಮ ಲೈಫಲ್ಲೇ ವೆರಿ ವೆರಿ ಡೇಂಜರಸ್ ವಿಡಿಯೋ. ಈ ಬಾಕ್ಸಲ್ಲಿ ದೊಡ್ಡ ಬಾಂಬ್ಗಿಂತ ಡೇಂಜರಸ್ಸೇ ಐತೆ ಫ್ರೆಂಡ್ಸ್. ಅದೇನಂತ ನೋಡೋಣ. ಅಪ್ಪಿ, ನೀನೇ ಓಪನ್ ಮಾಡು. ಫುಲ್ಲು ಬಿಲ್ಡಪ್ಪಲ್ಲಿ ಓಪನ್ ಮಾಡಪ್ಪಿ. ಟಡನ್ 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 ಟಡನ್. ಕ್ಲೋಸ್ ಮಾಡ್ತಾ ಇದೀಯಾ? ಟಡನ್ ಟಡನ್ ಟಡ. ಓಪನ್ ಮಾಡಪ್ಪಿ, ಮುಚ್ಚೋದಲ್ಲ. ಓಹೋ, ಈ ಥರ ಬಿಲ್ಡಪ್ಪಲ್ಲಿ ಓಪನ್ ಮಾಡಕ. ಟಡನ್ ಟಡನ್ ಟಡ.
ಏನಿದು?
ಚಿಚಿ, ಇದಲ್ಲ, ಉಲ್ಟಾ ಉಲ್ಟಾ ಇಟ್ಕೊಂಡಿದ್ಯಾ ಫ್ರೆಂಡ್ಸ್. ಡಮಾರ್ ಇವತ್ತು ಫ್ರೆಂಡ್ಸ್. ಇದೇನೋ ಓಕೆ, ಇದು ಯಾಕೆ ಕೊಟ್ಟವ್ರೆ ಈ ಪ್ಯಾಕಲ್ಲಿ ಫ್ರೆಂಡ್ಸ್? ಖಾಲಿ ಗಾಳಿ, ಇದ್ರಲ್ಲಿ ಏನೂ ಇಲ್ಲ. ಹೆಂಗೆ ಫ್ರೆಂಡ್ಸ್ ಇದು ಏನು ಕೊಟ್ಟವ್ರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ friends. Finally Jolo chip order ಮಾಡ್ಕೊಂಡಿದ್ದೀವಿ. ತುಂಬ ದಿನಗಳಿಂದ ನಮ್ಮ ಫ್ರೆಂಡ್ಸ್ ಕೇಳಿ ಕೇಳಿ ಸುಮ್ಮನಾಗ್ಬಿಟ್ರು. ಇವತ್ತು ಇದಕ್ಕೆ ಟೈಮ್ ಕೂಡ ಬಂದೈತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಇವತ್ತು ಹೊಸ ಡ್ರೆಸ್ ತಗೊಂಡೆ ಫ್ರೆಂಡ್ಸ್. ಮೊನ್ನೆ ಒಂದು ನಾಲ್ಕು ದಿನ ಹಿಂದೆ ಆರ್ಡರ್ ಮಾಡಿದ್ದು ಗೌನು. ಇಲ್ಲಿ ಡೈಲಿ ಯೂಸ್ಗೆ ಗೌನು. ಈ ಕಲರ್ ಚೆನ್ನಾಗಿ ಕಾಣಿಸ್ತೈತಲ್ಲ ನನಗೆ. ಇನ್ನೂರ ಹತ್ತೊಂಬತ್ತು ರೂಪಾಯಿ ಕಡಿಮೆ ಸಿಕ್ತು ಅಂತ ಆರ್ಡರ್ ಮಾಡ್ಕೊಂಡೆ ಫ್ರೆಂಡ್ಸ್. ನಿಮಗೂ ಬೇಕಾ ಫ್ರೆಂಡ್ಸ್? ಲಿಂಕ್ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಸೆಂಡ್ ಮಾಡ್ತೀನಿ ಲಿಂಕು. ಓಪನ್ ಮಾಡಿ, ಓಪನ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆಯಿಂದ ಫುಲ್ಲು ಟ್ರೆಂಡು ಇದು Jolo chip ಅನ್ನೋದು. ಆವಾಗಿಂದ ಮಾಡೋಣ ಮಾಡೋಣ ಅಂತ ಭಯ ಬೀಳ್ತೈತೆ. ಸರಿ, ಫೈನಲಿ ಮಾಡೇ ಬಿಡೋಣ, ಆಗಿದ್ದಾಗಲಿ ತಲೆ ಮೇಲೆ ತಲೆ ಬೀಳಿ, ಚಿಪ್ಸ್ ಮೇಲೆ ಚಿಪ್ಸ್ ಬೀಳಲಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ಒಂದು ನಾಲ್ಕು ದಿನ ಆಗಿತ್ತು ಇದು ಆರ್ಡರ್ ಮಾಡಿ, ಇವತ್ತು ತಾನೇ ಬಂತು. ಅದಕ್ಕೆ ಟೈಮ್ ಫಿಕ್ಸ್. ಏನೋ ಪಿಂಕ್ ಕಾಣಿಸ್ತೈತೆ, ದೇವಭೂತ ಥರನೇ ಐತಲ್ಲ ಪಿ.
ಏನು ಹೆಂಗದೆ? ದೇವ್ರಿಗೆ ಏನದು ತಿಂದು ಡೇಂಜರ್ ಅಂತ ಕಳ್ಸವ್ರೆ.
ಹ್ಞೂ, ಡೇಂಜರ್. ಓಪನ್ ಮಾಡಿದ್ರೆ ಈ ಥರ ಐತೆ ಫ್ರೆಂಡ್ಸ್, ಫುಲ್ಲು ಡೇಂಜರ್ ಡೇಂಜರ್. ಇದ್ರೊಳಗಡೆ ಈ ಥರ ಐತೆ. ಹಾಂ, ಇಲ್ಲಿ ಗಟ್ಟಿ ಗಟ್ಟಿಗೈತೆ. ಇರಪ್ಪಿ, ಫಸ್ಟ್ ಓದ್ತೀನಿ. ಎಲ್ಲ ಇಂಗ್ಲೀಷಲ್ಲಿ ಐತಲ್ಲಪ್ಪಿ. ಮ್ಯಾನುಫ್ಯಾಕ್ಚರಿಂಗು. ಹ್ಞೂ, ನೆಕ್ಸ್ಟ್ ವರ್ಷದವರೆಗೂ ಟೈಮ್ ಐತೆ. ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಫ್ರೆಂಡ್ಸ್ ಈ ಬಾಕ್ಸು. ಇಷ್ಟೇ ಇಷ್ಟು. ಇದ್ರೊಳಗೆ ಓಪನ್ ಮಾಡಿದ್ರೆ ಇನ್ನೂ ಸಣ್ಣದಾಗೈತೆ. ಓಕೆ ಬಿಡಪ್ಪ, ಇದನ್ನು ಸೈಡ್ಗಳ. ಇಲ್ಲ, ಇದ್ರೊಳಗೆ ಇನ್ನೂ ಏನಾರ ಆಯ್ತಾ? ಇಷ್ಟೇ ಇಷ್ಟು ಕಷ್ಟ ಕೊಡೋಕೆ ಚಾನ್ಸ್ ಇಲ್ಲ ನಾವು.
ಅಷ್ಟೇ ಕಂಬಡೆ
ಇಲ್ಲಿ ಫ್ರೆಂಡ್ಸ್ ರಿಪ್ ಅಂತ ಎಲ್ಲ ಹಾಕ್ಬಿಟ್ಟವ್ರೆ.
ನೋಡಿ.
ಎಕ್ಸ್ಟ್ರಾ ಅಪ್ಪ, ಏನಪ್ಪ ರಿಪ್ ಅಂತ ಹಾಕವ್ರೆ?
ನಾನು ತಿನ್ನಲ್ಲಪ್ಪ.
ನೀನ್ ತಿನ್ನಲ್ಲ.
ಹ್ಞೂ.
Short term loss of speech, loss of speech, mouth on fire, version from tears, ಇವಿಷ್ಟು ಆಗ್ತೈತೆ ಅಂತ ಹೇಳ್ತಾವ್ರೆ ಫ್ರೆಂಡ್ಸ್. ಇದ್ರೊಳಗೆ ಇನ್ನೂ ಏನೋ ಐತೆ ಅಪ್ಪಿ? ಏನೂ ಇಲ್ಲ, ಇಷ್ಟಕ್ಕೆ ಅಷ್ಟು ಫ್ರೆಂಡ್ಸ್. ಇದ್ರ ಬಗ್ಗೆ ವೀಡಿಯೋಸಲ್ಲೆಲ್ಲ ನಾನು ನೋಡಿ ತಿಳ್ಕೊಂಡಿದ್ದೀನಿ. ಶಿವಾಗ ಹೇಳ್ಬೇಕು ಅಪ್ಪಿ, ಇದು ವರ್ಲ್ಡ್ ಹಾಟೆಸ್ಟ್ ಚಿಪ್ಸು.
ಅಮ್ಮೇ ನನ್ನ ಟಸ್ಸು ಪುಸ್ಸು ಇಂಗ್ಲಿಷ್
ಅಂದ್ರೆ ಅರ್ಥ ಏನು?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕಾಲಂಗ ಆಡಿಸ್ಬಾರ್ದು ಮನೆಯಲ್ಲಿ. ನೆಂಟ ಕುತ್ಕೋ ಬಾ ಸೈಡಪ್ಪ, ಪಕ್ಕಕ್ಕೆ ಬಾ. ನಾನು ನೀನು ಹೆಂಡ್ತೀನಿ ಬಪ್ಪಿ. ಬೇರೆಯವ್ರ ಪಕ್ಕ ಕೂತು ಕೂತು ಭಯ ಪಡ್ತೀನಿ ಫ್ರೆಂಡ್ಸ್, ನಾನು ಹೆಂಡ್ತಿ ಅಲ್ಲ ಅನ್ಕೊಂಡು.
ಹ್ಞೂ
ಇದು ವರ್ಲ್ಡ್ ಹಾಸ್ ಹಾಟೆಸ್ಟ್ ಚಿಪ್ಸು.
ಹ್ಞೂ
ಇದನ್ನ ತಿಂದವ್ರು ಗೊತ್ತಾ?
ನಾನು ಬೇಡಪ್ಪ,
ಬೇಡ,
ನೀ ತಿನ್ನು.
ನಾನು ಫನ್ ಕಾಮಿಡಿ ಮಾಡಿದೆ ಅಪ್ಪಿ, ಕಾಮಿಡಿ ಸ್ಟಾರ್ಟ್ ಮಾಡುವಾ?
ಹ್ಞೂ
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇದೇನೆ. ನಿಜವಾಗ್ಲೂ ಎಲ್ಲರೂ ವಿಡಿಯೋ ಮಾಡೋರೆ, ತುಂಬ ಜನ ವಿಡಿಯೋ ನೋಡಿದ್ದೀನಿ. ಅವರು ಎಕ್ಸ್ಪ್ರೆಷನ್ ಎಲ್ಲ ನೋಡಿದ್ರೆ ಇದು ನಿಜಾನಾ, ನಿಜವಾಗ್ಲೂ ಹಿಂಗೆಲ್ಲ ಇರ್ತೈತಾ, ಇದು ಅಷ್ಟು ಖಾರ ಇರ್ತೈತಾ, ಕಣ್ಣಲ್ಲಿ ನೀರು ಬರ್ತೈತಾ, ಬಾಯಿ ಬಡ್ಕೊಳಂಗಾಗ್ತೈತಾ ಅಂತೆಲ್ಲ ಅಂತ ಅನ್ನಿಸ್
ಎಲ್ಲೋ ಮಿಸ್ ಹೊಡಿತಾ ಇದೆ.
ನಾನು ಬೇಡ ಸ್ವಾಮಿ.
ಅಂತೆಲ್ಲ ಅನ್ನಿಸ್ತೈತೆ ಫ್ರೆಂಡ್ಸ್. ನನಗೂ ಎಮ್ ಕ್ಯೂರಿಯಾಸಿಟಿ, ನೋಡೋಣ ನೋಡೋಣ. ಓಕೆ ಫ್ರೆಂಡ್ಸ್, ವೇ ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಇವತ್ತು ಇದು ತಿಂದು ನಮ್ಮ ಪರಿಸ್ಥಿತಿ ಏನು ನೋಡುವ ಬನ್ನಿ ಫ್ರೆಂಡ್ಸ್. ಎಲ್ಲಿಂದ ಕಟ್ ಮಾಡೋದಪ್ಪಿ?
ಇಲ್ಲ
ಇದು ಬರೀ ಪ್ಲಾಸ್ಟಿಕ್ ಅನ್ನಿಸ್ತೈತಪ್ಪೋ ನನಗೆ. ನೀಟಾಗಿ ಕಟ್ ಮಾಡು. ಅದು ಕಟ್ ಮಾಡಿಬಿಟ್ಟು ಪೌಡ್ರ್ ಸಹ ಕೈಗೆ ಅಂಟ್ಕೋಬಾರ್ದು, ಕಣ್ಣಿಗೆ ಉಜ್ಕೊಂಡ್ರೆ very dangerous to health and eyes. ಮೇಲೆ ಎತ್ಕೊಂಡು ಕಟ್ ಮಾಡಿ, ಕಟ್ ಮಾಡೋದು ಸಹ ವೀಡಿಯೋ ಮಾಡಬೇಕು.
ಇಲ್ಲ, ಇಲ್ಲಿ ಹಿಂಗೆ ಕೇಳಬೇಕು.
ಹಂಗೆ ಕೀಳೋದಾ? ಓ ಕೀಳೋದಾ? ಏನಾಯ್ತಪ್ಪ ಇದ್ರೊಳಗಡೆ?
ಏನೋ ಮುಗ್ಗೊಡಿತಲ್ಲ. ಏನದು?
ಹಸಿಸಿ ಇದು ಇನ್ನೂರ ಐವತ್ತು ರೂಪಾಯಿಗೆ ಇಷ್ಟೇ ಎಷ್ಟು ಕೊಟ್ಟವ್ರ ಫ್ರೆಂಡ್ಸ್? ಒಂದು ಐದಾರು ಚಿಪ್ಸ್ ಕೊಡ್ಬಾರ್ದಾಗಿತ್ತು ಈ ಥರ. ಇರೋ ಇನ್ನೇನಾರ ಆಯ್ತಾ? ಪೀಸ್ ಏನೋ ಆಯ್ತಾ ಇದ್ರದ್ದು? ಹಿಂಗೆ ಹಿಂಗೆ ಹಿಡ್ಕೊಪಿ ದೂರ. ಎಲ್ಲರ ವಿಡಿಯೋ ನೋಡಿ ನೋಡಿ ಭಯ ಬಿದ್ದುಬಿಟ್ಟಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹಂಗಿರ್ತೈತಾ ಹಿಂಗಿರ್ತೈತ ಅಂತ. ಅದಕ್ಕೆ ಇಷ್ಟು ಡೇಂಜರಸ್ ಆಗಿ ಓಪನ್ ಮಾಡ್ತಾ ಇದ್ದೀನಿ. ಪೌಡ್ರ್ ಐತೆ ಇದ್ರದ್ದು. ಎರಡು ಪೀಸ್ ಮಾಡಪ್ಪಿ ಸಮ ಪ್ರಮಾಣವಾಗಿ.
ನಾನು ಬೇಡಪ್ಪ, ನಾನು ಮಾಡ್ಕಪ್ಪ.
ಅಪ್ಪಿ ಮದ್ವೆ ಆದಾಗ ತಾಳಿ ಕಟ್ಟುವಾಗ ಹೇಳಲಿಲ್ಲ, ಕಷ್ಟ ಸುಖದಲ್ಲಿ ಹೆಂಡತಿ ಜೊತೆ ಇರ್ತೀನಿ, ನಂಗೆ Jolo chips ತಿನ್ನುವಾಗ ಇರ್ಬೇಕು.
ತೋ
ಅಪ್ಪಿ ಓಪನ್ ಮಾಡ್ಬಿಟ್ಟು ಜಾಸ್ತಿ ಹೊತ್ತಿಟ್ಟರೆ ಪವರ್ ಹೋಗ್ಬಿಡ್ತಿದ್ದಪ್ಪಿ.
ತಿನ್ನಲ್ಲ, ನಾನು ತಿನ್ನಲ್ಲಪ್ಪ ಅದನ್ನ.
ಘಾಟ್ ಮಾತ್ರ ಸಿಕ್ಕಾಪಟ್ಟೈತೆ, ಅದಕ್ಕೆ ಭಯ ಪಡ್ತೈತೆ ಶಿವ.
ನಾನು ಬೇಡಪ್ಪ.
ಬಾಪಿ ನಾನೊಬ್ಳೆ ಹಳ್ಳಕ್ ಬಿಳಕ್ ಭಯ ಆಗ್ತೈತೆ, ನೀನು ಬಂದ್ ಬಿಡಪ್ಪಿ.
ಏ ನಾನು ಬೇಡಪ್ಪ ಸ್ವಾಮಿ. ಇಲ್ಲಿ ಡೇಂಜರ್ ಅಂತ ಕೊಟ್ಟಾರ ನೋಡಿ. ಆಗಲಿ
ಅಪ್ಪಿ ಪ್ಯಾಕೆಟ್ ಇಲ್ಲಿ ಡೇಂಜರ್ ಅಂತ ಐತಂತೆ. ಇದೆಲ್ಲ ನಂಬಾರ್ದಪ್ಪಿ, this is fake.
ಯಾರೋ ಕೊಟ್ಟಾರ ನೋಡಿದೆ, ಬೇಕಲ್ಲ ನೋಡಲ್ಲಿ. ಡೇಂಜರ್ ನೋಡಿದೆ ನೋಡಿದೆ ಡೇಂಜರ್.
ಈ ಪ್ಯಾಕೆಟ್ ಅಲ್ಲಿ ಡೇಂಜರ್ ಸಿಂಬಲ್ ಫ್ರೆಂಡ್ಸ್, ಸ್ಕೆಲಿಟನ್ ಆ ಸಿಂಬಲ್
ನಾನು ಬೇಡಪ್ಪ, ತಿನ್ನಪ್ಪ ಏನು. ನಾನು ಬೇಡಪ್ಪ, ಒಂದು ಪೀಸು ಬೇಡ, ಒಂಚೂರು ಬೇಡ. ಗೊತ್ತಾಯ್ತದ ನೋಡ್ರಿ.
ತರ್ಸೋವಾಗ ಧೈರ್ಯವಾಗಿ ತರ್ಸ್ಬಿಟ್ಟೆ ನಾನು ನನ್ನ ಗಂಡ ಇಬ್ರು ತಿನ್ನೋಣ ಅಂತ. ಸ್ವಲ್ಪ ಟೇಸ್ಟ್ ನೋಡ್ಲ ಫಸ್ಟು.
ಏ ನಾನು ಬೇಡ. ಹಾಂ, ನಾನು ನೋಡು ನೋಡು ನೋಡ್ಕೊ.
ನಾನು ನೀನಲ್ಲ, ನಿಂಗೆ ದಮ್ಮಿಲ್ಲ ಅಪ್ಪಿ.
ಹ್ಞೂ ಆಯ್ತು
ಇದೆಲ್ಲ ಚಿಲ್ಡ್ರೆ ಸಣ್ಣ ಪುಟ್ಟ ಇವೆಲ್ಲ ಚಿಕ್ಕ ಮಕ್ಳು ಸಹ ಚಪ್ಪರ್ಸ್ಕೊಂಡ್ ತಿಂತಾರೆ ಇದನ್ನ.
ಆಯ್ತು ಇನ್ನು. ಹ್ಞೂ
ಓ ಭ್ರಮೆ.
ಘಾಟೆ ನೀಪಾಟಿ ಐತೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಕುರ್ಕುರೆ ಥರ ಐತೆ.
ನಾನು ಬೇಡಪ್ಪ. ಡೇಂಜರ್, ಒನ್ ಚಿಪ್ಸ್ ಡೇಂಜರ್.
ಅಪ್ಪಿ ನನ್ನ ಮೇಲೆ ಪ್ರೀತಿಗಾದ್ರು ಈಗ ತರ್ಸ್ ತರ್ಸುವಾಗ ಹೇಳ್ದೆ ಇಬ್ರು ಚಾಲೆಂಜ್ ಮಾಡ್ತಾ ಇದೀವಪ್ಪಿ
ಪ್ರೀತಿನೂ ಬೇಡ ಪಾತಿ. ನನಗೆ ಆಗಲ್ಲವ ಲೇ, ಅಷ್ಟೇ.
ಹೇಳ್ದೆ. ಸರಿ, ಈಗ ಓಪನ್ ಮಾಡ್ಬಿಟ್ಟು ಈ ಬಾಕ್ಸ್ ಮೇಲೆ ಈ ಸ್ಕೆಲಿಟನ್ ಸಿಂಬಲ್ ನೋಡ್ಬಿಟ್ಟು ಭಯ ಪಡ್ತೈತೆ ಫ್ರೆಂಡ್ಸ್, ಡೇಂಜರ್ ಅಂತ. ನಾನು ತಿನ್ಲಾ?
ಹಿಂಗೆ ತಿನ್ನಪ್ಪ ನೀನು.
ನನಗೇನು ಹೆಚ್ಚು ಕಡಿಮೆ ಆದ್ರೂ ನೀನೇ ಕಾರಣ.
ನಾನು ಏನ್ ತಪ್ಪು ಮಾಡಿದ್ದೀನಿ?
ನಾ ಕಾರಣ ಇಲ್ಲ, ಇವರೇ ಕಾರಣ.
ಯಾರು ಸ್ಕೆಲಿಟನ್ ಕಾರಣ?
ಹ್ಞೂ
ಫ್ರೆಂಡ್ಸ್ ಜಾಸ್ತಿ ಮಾತಾಡ್ತಾ ಇದ್ದೀನಿ, ತಿಂತಾ ಇಲ್ಲ ಅಂತ ತಾನೇ ನಿಮ್ಮ ಮೈಂಡ್ ವಾಯ್ಸು ಒಳಗಡೆ ಗಡಗಡ ಫ್ರೆಂಡ್ಸ್. ಡೈಲಾಗಲ್ಲಿ ಎಲ್ಲ ಕವರ್ ಮಾಡ್ತಾ ಇದೀವಿ. ಸ್ಟಾರ್ಟಾ?
ಹ್ಞೂ
ಇನ್ನೂರೈವತ್ತು ರೂಪಾಯಿ ವೇಸ್ಟ್ ಆಗ್ತೈತಪ್ಪ ತಿನ್ನುವ. ವಿಷ ತಂದ್ಬಿಟ್ಟು ವೇಸ್ಟ್ ಆಗ್ತೈತೆ, ದುಡ್ಡು ಕೊಡ್ತಿದ್ದೀವಿ ಅಂದ್ಬಿಟ್ಟು ಕುಡ್ದಂಗೆ ಆಯ್ತು ಪರಿಸ್ಥಿತಿ.
ಹಾಗಾದ್ರೆ ಓಕೆ.
ಹ್ಞೂ ಇದು ಪೌಡ್ರ್ ಸಹ ಹಾಕೊಂಡಿದ್ದೀನಿ ಫ್ರೆಂಡ್. ಯಪ್ಪ ಮೇಲೆಲ್ಲ ಏನಪ್ಪ ಇಷ್ಟೊಂದು ಮಸಾಲೆ ಹಾಕವ್ರೆ. ಆಲ್ರೆಡಿ ಒಂದು ಇಮೇಜ್ ಬಂದ್ಬಿಡ್ತು ಫ್ರೆಂಡ್ಸ್ ನನ್ನ ಕಣ್ಮುಂದೆ. ಈಗ ನೆಕ್ಸ್ಟ್ ನೆಕ್ಸ್ಟ್ ಸೆಕೆಂಡ್ ನನ್ನ ಪರಿಸ್ಥಿತಿ ನಿಜ ಮನೆಯೆಲ್ಲ ಮೆಣಸಿನ್ಕಾಯಿ ಉರಿಯೋ ಘಾಟ್ ಥರ ಐತೆ ಇವಾಗ. ಚಿಕ್ಕ ಮನೆ ಬೇರೆ, ಒಂದೇ ಸಲ ಬಾಯಿಗೆ ಹಾಕೋಬೇಕು, ತುಟಿಗೆ ಟಚ್ ಆದ್ರೆ ಉರಿ ಆಗ್ಬೋದೇನೋ. ಅಮ್ಮ
ಹ್ಞೂ ಹ್ಞೂ ನಾನು ಬೇಡಪ್ಪ ಸ್ವಾಮಿ.
ಜಸ್ಟ್ ಹಿಂಗೆ ಆನ್ ನಾಲ್ಗೆ
ಹಾಂ
ಇಬ್ಬರು ಹಳ್ಳಕ್ ಬಿಡೋಣ ಬಾಪಿ ಪ್ಲೀಸ್.
ನಾಳೆ ಹ್ಞೂ ಅಪ್ಪ, ನನ್ನ ಕಲಾಗಲ್ಲ.
ಹೆಂಡ್ತಿನ ಹಳ್ಳಕ್ ತಲ್ಬಿಟ್ಟು ನೋಡ್ತಿದ್ಯ ಅಂದ್ರೆ
ನಾನು ಇವೆಲ್ಲ ಚಿಪ್ಸು ಪಪ್ಸು ಗಿಪ್ಸು ಎಲ್ಲ ಸಮೋಸ ಗಿಮೋಸ ಎಲ್ಲ
ಆರ್ಡರ್ ಮಾಡೋವರೆಗೂ ಜೊತೆಲಿದ್ದೆಪ್ಪಿ, ಇವಾಗ ಓಪನ್ ಮಾಡ್ಮೇಲೆ ದೂರ ಆಗ್ತಾ ಇದೆಯಾ ನನ್ನಿಂದ ನೀನು.
ನಾನು ಬೇಡ ಸ್ವಾಮಿ, ಅದು ಡೇಂಜರ್. ಯಾರು ತಿಂದಿದ್ದಾರೆ ಇದಾ?
ಸುಮಾರು ಜನ ತಿಂದವ್ರೆ ಗಂಡುಗಲಿಗಳು ಎಲ್ಲ.
ಹ್ಞೂ ಹ್ಞೂ
ಅದು ಬಿಟ್ರೆ ನೆಕ್ಸ್ಟ್ ಗಂಡುಗಲಿ ನಾನೇ ಅಲ್ಲ, ಹೆಣ್ಣುಗಲಿ ನಾನೇ. ಈ ಥರ ಪುಡಿ ಮಾಡಿ ಮಾಡಿ ಮೇಲೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಅಗಲ ಇದು. ನೀವು ಯಾಕೆ ಬೇಕೈತಿ ವನವಾಸ ತಿನ್ಲಪ್ಪಿಯೇ?
ಇನ್ನು ನಿನ್ನ ಯಾವ್ದಪ್ಪ ನಂಗೆ ಗೊತ್ತಿಲ್ಲ.
ಇದಕ್ಕೆಲ್ಲ ಕಾರಣ ನೀನೇ.
ನಾನಲ್ಲ ಖಾರನಾ?
ಇಲ್ಲ ಒಂಚೂರು ನೆಕ್ ನೋಡು ಫ್ರೆಂಡ್ಸ್.
ಡೇ ಡೇಂಜರ್ ಕಣೆ ಅವೆಲ್ಲ ತಿನ್ಬಾರ್ದು.
ಫೈನಲಿ ಡೇರು ನನಗೂ ತಿನ್ಬೇಕು ಅಂತ ಆಸೆ ಆಗ್ತದೆ. ಎಲ್ಲ ರೆಡಿ ಮಾಡಿದ್ಮೇಲೆ ಬೇಡ ಅಂತ ಇದೆಯಲ್ಲಪ್ಪ, ಡೇಂಜರ್ ಅಂತ ಇದೆಯಪ್ಪ.
ಹ್ಞೂ
ಬಿಸಾಕ್ಬಿಡೋಣ ಮತ್ತೆ.
ಸಾಕ್ಬಿಡು.
ಇನ್ನೂರೈವತ್ತು ರೂಪಾಯಿ
ಹೋಲ್.
ಆಮೇಲೆ ವರ್ಷಾನ್ಗಟ್ಲೆ ಕಾಟ ಕೊಡ್ತೀಯ, ಇನ್ನೂರೈವತ್ತು ರೂಪಾಯಿ ವೇಸ್ಟ್ ಮಾಡಿದೆ ವೇಸ್ಟ್ ಮಾಡಿದೆ ಅಂತ.
ಹ್ಞೂ ಬಿಸಾಕೆ.
ಅದಕ್ಕಿಂತ ಇದು ತಿನ್ನೋದೇ ಬೆಸ್ಟು. ಟಡನ್ ಟಡನ್ ಟಡನ್.
ನೀನು ತಿನ್ನಪ್ಪಿ, ಧೈರ್ಯ ಬತ್ತೈತೆ.
ನಾನು ಬೇಡಪ್ಪ,
ಓಕೆ ಫ್ರೆಂಡ್ಸ್,
ಹೊಟ್ಟೆ ಉರಿ ಏನ್ ಬೇಕು
ನೀನೇ ಮೊದಲೇ ಭಯ ಹಾಕ್ಸ್ತಾ ಇದೆಯಲ್ಲಪ್ಪಿ.
ಕೆಮಿಕಲ್ಗಳು.
ಕೆಮಿಕಲ್ಲು
ಹ್ಞೂ ಡೇಂಜರ್ ಕಣೆ, ಓದಕ್ಕೆ ಕೊಟ್ಟಿರೋದಿಲ್ಲ ಡೇಂಜರ್ ಅಂತ.
ಇಲ್ಲಪ್ಪಿ. ಹ್ಞೂ ಕೊಟ್ಟವ್ರೆ. ರಿಸ್ಕ್ is rusk.
ಇದು ಹಿಂಗೆ ಹಿಂಗೆ ಹೋಗ್ತಿ.
ಗಾಡಿ ಯಾಕೆ ಕೊಟ್ಟವ್ರೆ? ಇದು ತಿಂದ್ಮೇಲೆ ಉಸಿರು ಆಡೋಕ್ಕಾಗಲ್ಲ ನಾನು, ಉಸಿರು ಹೋಗೋ ಟೈಮ್ಗೆ ಇದರಿಂದ ಉಸಿರು ತಗೊಂಡು ಬದಿಕೊಳ್ಳಿ ಅಂದ್ಬಿಟ್ಟು ಕೊಟ್ಟವ್ರೆ. ಯಾವುದಕ್ಕೆ ಇದು ಸೇಫ್ಟಿ.
ಏ ಅದು ತಿನ್ನಕ್ಕಾಗ್ತಾಯಿಲ್ಲ, ಹೊಟ್ಟೆ ಉರಿ ಮಾಡ್ತಲೇ, ಉಸಿರಾಡೋಕ್ಕಾಗಲ್ಲ ನಮಗೇನು.
ಮದೇಶ್ವರ, ರಾಘವೇಂದ್ರ ಸ್ವಾಮಿ, ಆಂಜನೇಯ, ನಾಳೆ ಹನುಮ ಜಯಂತಿ, ಆಂಜನೇಯ ಸ್ವಾಮಿ ಇದು ತಿಂತೀನಿ ನಾನು.
ಏನೋ ಮಾಡ್ಕೊ ಏನೋ ಮಾಡ್ಕೊತಾಳೆ.
ಇದು ಮೈಸೂರು ಪಕ್ಕದ ಸ್ವೀಟ್ ಆಗಿರಲಿ ಆಂಜನೇಯ ಸ್ವಾಮಿ.
ಸಾರ್ಥಕವಾಯ್ತು.
ಒಂಚೂರು ತಿಂದು ನೋಡೆ ಫಸ್ಟು, ಏನಾಯ್ತು?
ಈಗ ನೆಕ್ಕು ನೋಡ್ದೆ ಅಪ್ಪಿ, ಸ್ವಲ್ಪ ಖಾರ ಆಯ್ತು, ಉಪ್ಸಾರು ಖಾರ ತಿಂದಂಗೆ.
ಓಹೋ, ಹೊಟ್ಟೆ ಉರಿ ಬರ್ಸ್ಕೊತಾಳೆ ಹೇಳು. ಪೈಸೆ ಇಲ್ಲ, ಹೊಟ್ಟೆ ಬರ್ಸ್ಕೊಂಡ್ರೆ.
ದೊಡ್ಡದ ಯೋಚನೆ ಮಾಡ್ತೈತೆ, ಹಾಸ್ಪಿಟ್ಲಿಗೆ ಜಾಯಿಂಟ್ ಮಾಡ್ಬೇಕಾಗ್ತೈತೆ. ಅಪ್ಪಿ ನೀನು ಹೆಂಡತಿ ಯಾರು ಅನ್ಕೊಂಡಿದ್ಯಾ? ಸ್ಟ್ರಾಂಗು. ಈ ಬಾಡಿ ನೋಡಿ ನೀನು ಹಾಸ್ಪಿಟ್ಲ್ ಅಂತಿದ್ಯಲ್ಲಪ್ಪಿ. ಓಕೆ ಫ್ರೆಂಡ್ಸ್, ಮಾತು ಸೈಡ್ ಗಿಡನ. ಬೈಕ್ಗೆ ಫ್ರೆಂಡ್ಸ್, ಬೈಕ್ಗೆ ಮಾತಾಡ್ಕೊಂಡು ಕೂತಿದ್ದೀನಿ.
ಏನು ತಗೊಂಡಳು ಹಿಂಗೇನು ತಿಂದಳಿದ ಬಿಸಾಕ್ತೆ.
ಇದು ಚಾಲೆಂಜು. ರೆಡಿನಾ
ಹೆಂಗ ಮಕ್ಕಳಪ್ಪ ನಂಗೆ
ಫ್ರೆಂಡ್ಸ್? ರೆಡಿ.
ಓಹೋ, ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ.
ತಿಂದ್ಬಿಟ್ಲಲ್ಲ. ನೀರು ಕುಡಿಬೇಕಾ?
ಟೈಮ್ ಸಿಕ್ಕೋಬೇಕಾಯ್ತು,
ಖಾರ
ನೀರು ಎತ್ತಿಕೋಬೇಕಾಯ್ತು ಆಗ್ರಾಗೆ.
ಹ್ಞೂ ನಾನು ತಿನ್ಸ್ಬಿಡೋಳಪ್ಪ ಹೋಗ್ಲು. ಏನು ತಿನ್ಬೇಕು ಹಂಗೆ ಖಾರಗಳನ್ನ? ಹ್ಞೂ ಸಕ್ಕರೆ ಬೇಕೇ?
ಅಲ್ಲ ಡೇಂಜರ್ ಕಂಡು ತಿನ್ನಬಾರ್ದು ಅಂದರೆ ತಿಂತಾಳೆ.
ಕಡಿಮೆ ಒಂದು ಹತ್ತು ಸೆಕೆಂಡ್ ಆದರೂ ನೀರು ಕುಡಿಯಿರಬೇಕು ಅಂತ ಟೈಮಿಗೆ ಸಿಕ್ಕೋಬೇಕಾಯ್ತು.
ಸಕ್ಕರೆ ಸಕ್ಕರೆ ಸಕ್ಕರೆ.
ಬೇಸ್ಕೂಪ್ಸತ್ಕಬಾ.
ಏನಾಯ್ತೆ? ಹೊಟ್ಟೆವ್ರಿ ಗಂಟ್ಲು
ಕಿವಿ ಎಲ್ಲ ಒಂಥರ ಆಗ್ತಿದೆ.
ತಿನ್ನೊಂದು ನಾವು ಯಾಕೆ ಕಷ್ಟ ಅಲ್ಲ ಡೇಂಜರ್ ಅನ್ನೋ ಗೊತ್ತಿಲ್ಲ. ಹ್ಞೂ ನೀರು ಬೇಕೇ? ನಾನು ಇದು ಮಾವು ಹೇಳಲ್ಲಪ್ಪ ಹೇಳು. ಏನು ತರಬೇಕೆ? ಬಾಳೆಹಣ್ಣು
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಕೊಳ್ಳೆ ತರಲೆ? ಅಪ್ಪ ನಾನು ತಿಂದು ನಾನು ತಿಂದ್ರೆ ಅಷ್ಟೇ, ಇವಳು ಒಡೆಯ ಹೊಡೆದ ಕೂಡ ನಿಮಿಷಕ್ಕೆ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಇನ್ನೇನು ಅದು ಕುಡಿ ಹೋಗು. ಸಿರಪ್ ಕೊಡ್ಲೆ ಮತ್ತೆ ಇನ್ನಲ್ಲ ಹೊಟ್ಟೆವ್ರಿ. ಹಾಂ
ಗಂಟ್ಲು ಉರಿತೈತೆ, ಕಿವಿ ಉರಿತೈತೆ.
ನಾನು ಮಾಡಲೆ ನೀನು ತಿನ್ನಂದವ ನಾನು ಅದನ್ನ ಯಾಕೆ ಜೀವ ಮಾಡ್ಕೊಂಡೆ. ಟೈಕನಕ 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 ಟೈ ಮಹೇಶಿ ಮಹೇಶಿ ಈ ಬೇಕಾಯ್ತು ನನಗೆ. ನಾನು ತಿನ್ಸ್ಬಿಟ್ಟು ನನ್ನ ಮಾಡ್ಬಿಡೋದ ಸರಿ ಸುಮಾರಾಗೈತೆ ಅದ. ಗುಂಟೂರು ಮೆಣಸಿನ್ಕಾಯಿ ಅದು
ಮೆಣಸು ಚಿಪ್ಸ್ ಅದು,
ಮೆಣಸು ಚಿಪ್ಸು. ಯಾವ ಮೆಣಸು ಚಿಪ್ಸು?
ಕರಿಮೆಣಸು.
ಓಹೋ ಹೋ ಹೋ ಹೋ
ಅದ್ರ ಓದು ಖಾರದ ಪುಡಿ, ಕರಿಮೆಣಸು.
ಬರಲ್ತ ಹೋಗು. ಹ್ಞೂ
ಆ ಚಿಪ್ಸ್ ಪೂರ್ತಿ ಕರಿಮೆಣಸು, ಖಾರದ ಪುಡಿ.
ತಿಂತಾರ ಎಲ್ಲರೂ?
ಅಯ್ಯೋ, ಮೆಂಟ್ಲು ಗಂಡನ ಹತ್ರ ನಂಗೆ ತಲೆನೋವು ಬರ್ತೈತೆ ಫ್ರೆಂಡ್ಸ್.
ಯಾಕೆ ಬೇಕಾಯ್ತು ಇವೆಲ್ಲ? ನಾನು ತಿನ್ಸ್ಬಿಟ್ಟಿದ್ರೆ ನಾನು ಎಷ್ಟೇ ವಾಡ್ದಾಕ್ಬಿಡೋದು ಇಷ್ಟಕ್ಕೆ. ನೀನು ತಿಂದು ಬಚಾವಾದೆ.
ಎಲ್ಲ ಏನೋ ಹೇಳ್ತಾರೆ ಅಂದ್ಕೊಂಡೆ. ಮೂವತ್ತು ನಿಮಿಷ ಒದ್ದಾಡಬೇಕು ಫ್ರೆಂಡ್ಸ್, ಅದು ಖಾರ ಕಮ್ಮಿ ಆಗ್ಬೇಕಂದ್ರೆ. ಈಗಲೂ ಕಮ್ಮಿ ಆಗಿಲ್ಲ. ಈಗ ರಿಯಲ್ ಸ್ಟಾರ್ಟ್ ಆಗೋದು. ಈಗ ಮೂವತ್ತು ನಿಮಿಷ ಕಿವಿ ಕಿವಿ ಎಲ್ಲ ಒಂಥರ ಆಗ್ತೈತೆ, ಒಂಥರ ಹೇಳ್ಕೊಳಕ್ಕಾಗಲ್ಲ, ಒಂಥರ ಆಗ್ತೈತೆ. ಕಿವಿಯೆಲ್ಲ ಖಾರ, ಗಂಟ್ಲೆಲ್ಲ. ಈಗ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತೈತೆ, ಹೊಟ್ಟೆ ಉರಿತೈತೆ ಫುಲ್ಲು. ಎಲ್ಲರೂ ಮಾಡ್ತಾರಲ್ಲ, ನನಗೂ ಅದೇನು ಅಷ್ಟು ಖಾರ ಇರ್ತೈತಾ, ಯಾಕೆ ಹಿಂಗೆ ಓವರ್ ಆ್ಯಕ್ಷನ್ ಮಾಡ್ತಾರೆ ವೀಡಿಯೋಗಳಲ್ಲಿ? ಅಷ್ಟು ಖಾರ ಅದು ರೆಡಿ ಮಾಡೋಕ್ಕಾಗ್ತೈತ ಚಿಪ್ಸ್ನ? ಗೌರ್ಮೆಂಟ್ ಪರ್ಮಿಷನ್ ಕೊಡ್ತೈತೆ ಅಷ್ಟು ಖಾರ ಈ ಥರ ರಿಯಾಕ್ಟ್ ಮಾಡೋ ಥರ ಅಂತ ಅಂದ್ಕೊಂಡೆ. ಮೂವತ್ತು ನಿಮಿಷ ಒದ್ದಾಡ್ಬಿಟ್ಟೆ ಅಪ್ಪ. ನನ್ನ ಗಂಡನ್ ತಿನ್ಸಿಲ್ಲ, ಅದೇ ಹೊಟ್ಟೆ ಉರಿತಾರದು.
ಹ್ಞೂ
ಚಿಪ್ಸ್ ತಿಂದಿರೋದು ಹೊಟ್ಟೆ ಉರಿತಾ ಇಲ್ಲ.
ನಾನು ನೋಡಿದೆ ಅದನ್ನ, ನೋಡಿದೆ ಗೊತ್ತಾಗಾಯ್ತು ಇದು ಖಾರ. ನಾನು ಡಾಕ್ಟ್ರಿಗೆ ತಗ ಬಿಡೋಗ್ಬಿಡೋದಿ ಸರ್, ಅದೇನೋ ತಿನ್ಸ್ಬಿಟ್ಟ ನಮ್ಮ ಹೆಂಗಸರು ಸರ್ ಅಂದ್ಬಿಟ್ಟು.
ಡಾಕ್ಟ್ರ್ ಹತ್ರಕ್ಕೆ ಓಡೋಗ್ಬಿಡೋದಂತೆ. ಯಾರು ಟ್ರೈ ಮಾಡಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನಾನು ಖಾರ ಜಾಸ್ತಿ ತಿಂತೀನಿ, ಉಪ್ಸಾರು ಖಾರ, ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ. ನಾನೇ ನಡ್ಕೋಗ್ಬಿಟ್ಟೆ ಒಂದು ಸೆಕೆಂಡು, ಹೊಟ್ಟೆಲ್ಲ ಉರಿತೈತೆ. ಹಿಂಗೆ ಗೋಳಾಡೋಕ್ಕೆ ಹೊಸ ಡ್ರೆಸ್ ಹಾಕೊಂಡು ರೆಡಿ ಆದೆ.
ಆ ಚಿಪ್ಸ್ ಪ್ಯಾಕೆಟ್ ಸಹ ನನ್ನ ಕಣ್ಣಿಗೆ ಕಾಣಿಸ್ಬಾರ್ದಪ್ಪಿ, ತಗೊಂಡೋಗಿ ಅದು ಅಂತ್ಯ ಸಂಸ್ಕಾರ ಮಾಡ್ಬಿಟ್ಪ ದೂರ ಎಲ್ಲಾದರೂ. ಅಪ್ಪ ಅಯ್ಯೋ ಫ್ರೆಂಡ್ಸ್, ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಅದು ಒಂಥರ ಆಗ್ತೈತೆ. ಮೊದಲು ತಿಂದು ಒಂದು ಎರಡು ಮೂರು ಸೆಕೆಂಡ್ ಏನು ಇರಲ್ಲ, ಕಿವಿಯಿಂದ ಸ್ಟಾರ್ಟ್ ಆಗ್ತೈತೆ. ಕಿವಿ ಎಲ್ಲ ಯಪ್ಪ, ನಾನು ಬಡ್ಕೊಂಡಿಲ್ಲ, ನಾನೇ ಸ್ಟ್ರಾಂಗ್ ಅಂತ ನಾನು ಫೀಲ್ ಆಗ್ತಾಯಿದ್ದೀನಿ ಇವಾಗ. ನಾನು ಎಷ್ಟು ಸ್ಟ್ರಾಂಗ್ ಅನಿಸ್ತೈತೆ ಇದು. ನನಗೆ ಏನಾದರೂ ಟ್ರೈ ಮಾಡಬೇಕು ಅಂದರೆ ಮಾಡಲೇಬೇಕು ಫ್ರೆಂಡ್ಸ್. ಅದೇನು ಕಷ್ಟ, ಎಷ್ಟೇ ಕಷ್ಟ ಆದರೂ ಏನಾರ ಮಾಡಬೇಕಂದ್ರೆ ನಾನು ಮಾಡಲೇಬೇಕು. ಆ ಥರ ಒಂದು ಕೆಟ್ಟ ಬುದ್ಧಿ ನನ್ನಲ್ಲೈತೆ, ಅದು ಮಾಡಿ ಮುಗ್ಸೋ ತನಕ ಬಿಡಲ್ಲ. ಅದು ಮುಗ್ಸೋಕೆ ಹೋಗಿ ನಾನೇ ಮುಗ್ದೋಗ್ತಿದ್ದೆ. ಅಪ್ಪ, ಡಬ್ಬಲ್ ಗುಂಡಿಗೆ ಇರೋದ್ರಿಂದ ಬದುಕೊಂಡೆ. ಮಕ್ಕಳು ಮರಿ ಇರೋರ ಹತ್ರ ಪ್ಯಾಕೆಟ್ ಸಹ ಓಪನ್ ಮಾಡೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಓಪನ್ ಮಾಡಿದ ತಕ್ಷಣ ಮನೆಯೆಲ್ಲ ಘಾಟು. ಈಗಲೇ ಇಲ್ಲಿ ಕೈಯೆಲ್ಲ ಟಚ್ ಆಯ್ತು, ಟಚ್ ಮಾಡ್ಕೊಂಡಿದ್ದ ಉರಿತೈತೆ ಸ್ಕಿನ್ನು ಸಹ. ಇನ್ನು ಹೊಟ್ಟೆ ಎಷ್ಟು ಇರ್ಬೋದು, ಹೊಟ್ಟೆ ಬಾಯಿ ಎಲ್ಲ. ಅಯ್ಯಪ್ಪ ಸ್ವಾಮಿ, ಅರ್ಧ ಅರ್ಧ ತಿಂದಿದ್ರು ಇಷ್ಟೊಂದು ಎಫೆಕ್ಟ್ ಆಗ್ತಾ ಇರ್ಲಿಲ್ಲ ನನಗೆ. ಇಬ್ರು ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳೋಣ ಅಂತ ತರಿಸಿದ್ದು, ಬಚಾವಾಗ್ಬಿಟ್ಟಲ್ಲ.
ನಾನು ನೋಡಿದೆ ಅದನ್ನ.
ಒಂದಿನ ಲೇಸ್ ಪ್ಯಾಕೆಟ್ ತರಿಸ್ಬಿಟ್ಟು ತಿನ್ಕೊಂಡು ಮಧ್ಯೆ ಇದನ್ನು ದೂರಿಸ್ಬಿಟ್ಟು ತಿನ್ಸ್ಬಿಡ್ತೀನಿ ಇರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಿಜ ಶಿವಾಗ ತಿನ್ಸಿದ್ರೆ ಬಾಯಿ ಬಡ್ಕೊಬಿಟ್ಟಿರೋದು ಫ್ರೆಂಡ್ಸ್ ಇಷ್ಟೊತ್ತಿಗೆ. ಈ ಏರಿಯಾದಲ್ಲಿರೋರ್ನೆಲ್ಲ ಸೇರಿಸ್ಬಿಟ್ಟಿರೋದು ಇಷ್ಟೊತ್ತಿಗೆ.
ಹ್ಞೂ
ಅಯ್ಯಪ್ಪ ಫ್ರೆಂಡ್ಸ್, ಯಾರು ಟ್ರೈ ಮಾಡಬೇಡಿ ಫ್ರೆಂಡ್ಸ್, ದೇವ್ರಣೆ ಸಖತ್ ಡೇಂಜರು. ಸ್ಟಾರ್ಟ್ ಮಾಡುವಾಗ ಏನೆಲ್ಲ ಬಿಲ್ಡಪ್ ಕೊಟ್ಟೆ, ಈಗ ಹೆಂಗೆ ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಿಜ ಕಷ್ಟ. ಅದು ರೆಡಿ ಮಾಡಿದವ್ರು ಅವ್ರ ಫ್ಯಾಕ್ಟ್ರಿ ಮುಚ್ಚೋಗ, ಅವ್ರ ಓನರ್ ಬಾಯಿ ಇದಕ್ಕಿಂತ ಡಬಲ್ ಖಾರ ಉರಿಯ.
ಜನ ಜಾಸ್ತಿ ತಿಂತಾರಾ?
ಸುಮಾರು ಜನ ತಿಂದವ್ರೆ, ಹಿಂದಿಯಲ್ಲೇ ನೋಡಿದ್ ನಾನು. ಏನು ಹೆಣ್ಮಕ್ಳೆಲ್ಲ ಹಿಂಗೆ ಅಳ್ತಾರಲ್ಲ ಬರೀ ಖಾರಕ್ಕೆ, ನಾನೇನಂತ ತೋರಿಸ್ತೀನಿ ಅಂದ್ಬಿಟ್ಟು ಆರ್ಡರ್ ಮಾಡಿದೆ, ತೋರಿಸ್ತೀನಿ ನಾನೇನು ಅಂತ.
ಹ್ಞೂ ಏನೋ ಚಿಪ್ಸ್ ಅಂದ್ರೆ ಏನೋ ಬೇರೆ ಚಿಪ್ಸ್ ನಾನು ನಾನು ತಿಳ್ಕೊಂಡೆ. ಈ ಚಿಪ್ಸ್ ಅಂದ್ರೆ ನಂಗೆ ಗೊತ್ತಾಯ್ತು ಅದನ್ನ ಅಂತೆ
ಬಾಕ್ಸ್ ಮೇಲೆ ಪ್ಯಾಕೆಟ್ ಮೇಲೆ ಸ್ಕೆಲಿಟನ್ ಎಲ್ಲ ಹಾಕ್ದೆ ಅಪ್ಪಿ, ಬಿಸಿ ಹಾಕ್ಬಿಟ್ಟ
ಮುಚ್ಚಾಕ್ಬಿಟ್ಟೆ. ಹ್ಞೂ
ಎತ್ಕೊ ಬರಾಗಪ್ಪಿ. ಅದ್ರ ಜೊತೆ ಒಂದು ಫೋಟೋನ ತೆಗೆಸ್ಕೋತೀನಿ ಮೆಮೊರಿಗೆ. ನಾನು ಒದ್ದಾಡ್ತಾ ಇರೋದಕ್ಕೆ ನೋಡ್ಬಿಟ್ಟು ಆ ಪ್ಯಾಕೆಟ್ ಎಸ್ದು ಬಿಟ್ಟು ಬಂದೈತೆ ದೂರ ಎತ್ಕೊಂಡೋಗಿ. ಒಂದ್ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಯಾರು ಟ್ರೈ ಮಾಡಕ್ ಹೋಗ್ಬೇಡ್ರಿ. ಏ ಅವರೇ ತಿಂದವ್ರೆ, ಇಲ್ಲ ಅವ್ರು ಓವರ್ ಆ್ಯಕ್ಷನ್ ಮಾಡ್ತಾರೆ ಅಂದ್ಬಿಟ್ಟು ನಂತರ ಏನಾರ ಓವರ್ ಕಾನ್ಫಿಡೆನ್ಸಲ್ಲಿ ಟ್ರೈ ಮಾಡಿದ್ರೆ ಸಖತ್ತಾಗಿ ಬುಕ್ ಆಗ್ತೀವಿ. ನಾನು ಬಾಯಿ ಬಡ್ಕೊಂಡೇ ಇರೋದು ಮೇನ್ ಕಾರಣ, ನಾನು ಖಾರ ಜಾಸ್ತಿ ತಿಂತೀನಿ, ಅದರಿಂದ ಏನಾದರೂ ಬಚಾವಾದೇನೋ. ಬಾಯಿ ಬಡ್ಕೊಳ್ಳೋನೇ ಅಷ್ಟು ಹಿಂಸೆ ಆಯಿತು. ಪಕ್ಕದಲ್ಲ ಮನೆಗಳವೆ, ಜನಗಳವ್ರೆ, ಬಂದ್ಬಿಟ್ಟು ಏನಾಯ್ತು ಅಂತ ಕೇಳ್ಬಿಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಅಪ್ಪ, ಒಂದು ಕ್ಷಣದಲ್ಲಿ ನರ್ಕ ತೋರಿಸ್ಬಿಡ್ತಲ್ಲ.
ಈ ಗಾಳಿ ಯಾಕೆ ಕೊಟ್ರು ಅಂತ ಇದುವರೆಗೂ ಇನ್ನೂ ಅರ್ಥ ಆಗ್ತಾಯಿಲ್ಲ.
ಗಾಳಿ ಬಾಯಿ ಬಿಟ್ಕೊಳಕ್ಕೆ.
ಬಾಯಿಗೆ ಬಿಟ್ಕೊಳಕ್ಕೆ ಹಿಂಗೆ ಓಪನ್ ಮಾಡಿ, ಆ ಪ್ರಾಣ ಹೋಗೋ ಟೈಮ್ ಬಂದರೆ ಹಿಂಗೆ ಬಾ ಆಕ್ಸಿಜನ್ ತಗೊಳ್ಳಿ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಫ್ರೆಂಡ್ಸ್, ನಾವೇನಾದರೂ ಇದನ್ನ ತಿಂದು ಏನಾರ ಹೆವಿ ಎಮರ್ಜೆನ್ಸಿ ಆಗ್ಬಿಡ್ತಂದ್ರೆ ಇದ್ರಲ್ಲಿ ಆಕ್ಸಿಜನ್ ತಗೊಳ್ಳಿ ಅಂತ ಕೊಟ್ಟವ್ರೆ. ಹಿಂಗೆ ಬದುಕಿ ಬಂದವರು ಇದನ್ನ ಬ್ಲಾಸ್ಟ್ ಮಾಡಲಿ ಅಂತ ಕೊಟ್ಟವ್ರೆ. ಇಂಥ ಸೀರಿಯಸ್ ಸಿಚುವೇಶನಲ್ಲೂ ಈ ಥರ ಆಡ್ತಿದ್ದೀನಲ್ಲ. ದಾಳಿಗೆ ಎದುರಿರ್ಲಿಲ್ಲ, ದಂಡಿಗೆ ಎದುರ್ಲಿಲ್ಲ, ಅದೇನೇನಕ್ಕೂ ಎದುರ್ಲಿಲ್ಲ ಫ್ರೆಂಡ್ಸ್. ನನ್ನ ಎದುರಿಸಿದ್ದು ಇದು. ಗಂಡಂಗೂ ಎದುರ್ಲಿಲ್ಲ. ಎದುರಿದ್ದೀನಪ್ಪ ನಿನ್ಗೆ ಯಾವತ್ತಾದ್ರು?
ಹತ್ತು ವರ್ಷ ಡೇಂಜರ್ಸ್.
ಡೇಂಜರ್ ಚಿಪ್ಸ್ ಅಂತೆ ಫ್ರೆಂಡ್ಸ್ ಇದಿನ್ಮೇಲೆ. ಎನಿ ಲಾಸ್ಟ್ ವರ್ಡ್ಸ್ ಇದು ನಾವಾಗ್ಲೇ ನಾನು ನೋಡೇ ಇಲ್ಲ. ಎನಿ ಲಾಸ್ಟ್ ವರ್ಡ್ಸ್ ಅಂತ ಕೇಳ್ತಾವ್ರೆ ಇಲ್ಲಿ ಫ್ರೆಂಡ್ಸ್. ಏನ್ ಹೇಳೋದು? ಎನಿ ಲಾಸ್ಟ್ ವರ್ಡು ಏನ್ ಹೇಳೋದು? ಓದ್ ಜೀವ ಬಂದಂಗಾಯ್ತು. ಎನಿ ಲಾಸ್ಟ್ ವರ್ಡು, ಈ ಕಂಪ್ನಿ ಓನರ್ ಸಿಗ್ಬೇಕು. ಲಾಸ್ಟ್ ವರ್ಡ್ ಏನಂತ ಡೈರೆಕ್ಟಾಗಿ ಹೇಳ್ತೀನಿ. ಬಾಯಿಗೆ ಉಪ್ಸರ್ಕಾರ ತುರ್ಕ. ಇನ್ನೂರೈವತ್ತು ರೂಪಾಯಿ, ಬರೀ ಇನ್ನೂರೈವತ್ತು ರೂಪಾಯಿ ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಗಾಳಿಲಿ ಮಿಕ್ಸ್ ಆಗ್ಬಿಡ್ತಿದ್ನಲ್ಲಪ್ಪ ನಾನು. ಅಯ್ಯಪ್ಪ, ಇನ್ನೂರೈವತ್ತು ರೂಪಾಯಿ ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಮೇಲ್ಕ್ ಟಿಕೆಟ್ ತಗೊಂಡ ಹೆಂಡ್ತಿ ಅಂದ್ಬಿಟ್ಟು ನ್ಯೂಸಲ್ಲಿ ಬಂದ್ಬಿಡ್ತಾಯಿದೆ. ಅದನ್ನ ನೀನೇ ಚಾನಲ್ ಚೇಂಜ್ ಮಾಡಿ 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 ಎಲ್ಲ ಚಾನಲ್ ನೋಡ್ತಿದ್ದೆ, ಹಂಗಾಗ್ಬಿಡೋದು. ನನಗೆ ನರಕ ತೋರಿಸಿದ ಪ್ಯಾಕೆಟ್ ಫ್ರೆಂಡ್ಸ್. ಇದನ್ನು ಫೇಮಕ್ಸ್ ಇಡಬೇಕು ಇರೋ ಲೆಕ್ಕ. ನನ್ನ ನಡುಗಿಸಿದ ಚಿಪ್ಸ್ ಅಂತ. ಆದರೆ ಜೀವನದಲ್ಲಿ ಇದ್ರ ಮುಖ ನೋಡೋಕ್ಕೂ ಇಷ್ಟಪಡ.
ಅದು ನೋಡಿದಾಗ ಗೊತ್ತಾಯ್ತು ನನಗೆ.
ಎಚ್ಚೆತ್ಕೊಬಿಟ್ಟ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಸಕ್ಕರೆ ತಗೊಳ್ಳಿ, ಸಕ್ಕರೆ ತಿಂದೆ ಕೊಡೋದಿಲ್ಲ.
ಹೊಟ್ಟೆ ಮಾತ್ರ ಉರಿತೈತಪ್ಪಿ. ನಾನು ಮಲಗ್ದೆ ಮಲಗ್ದೆ ಈಗ.
ಆಮೇಲೆ ಮಾಡ್ಬೇಕಾನೆ ಅಡುಗೆಲ್ಲ ಮಾಡಾದ್ಮೇಲೆ.
ಹೆಂಗೆ ಫ್ರೆಂಡ್ಸ್, ನಾನು ಮಲ್ಕೋತೀನಿ ಹೊಟ್ಟೆ ಉರಿತೈತೆ ಅಂದರೆ ಅಡುಗೆ ಎಲ್ಲ ಮಾಡಿ ತದ್ಮೇಲೆ ತಿನ್ಬೇಕಾಗಿತ್ತಾನೆ ಅಂತೈತಿ ಚಿಪ್ಸ್ನ.
ಏನ
ಅಂದರೆ ನನ್ನ ಪ್ರಾಣಕ್ಕಿಂತ ಊಟ ಮುಖ್ಯ ಅಪ್ಪಿ ನಿಂಗೆ.
ನಾನು ತಿನ್ನು ಅಂದಾರ ಯಾರು ತಿನ್ನು ಅಂತ ಬೇಡ ಕಣೆ ಬೇಡ.
ನೀನು ಕೈ ಕಾಲು ಹಿಡಿಬೇಕಾಯ್ತು, ತಿನ್ಬೇಡ ತಿನ್ಬೇಡ ಹಿಂಗೆ ಹಿಡಿಬೇಕಿತ್ತು.
ನಾನೇನು ಗೊತ್ತು ಹಿಂಗದೆ ಅಂತ. ನಾನು ಹೆಂಗ ತಿನ್ನಿಸ್ಬಿಡ ಐಡಿಯಾ ಮಾಡಿ ಅವ್ನು ಬಚಾವಾದಪ್ಪ. ನಾನು ಕುಣಿಬೇಕಾಯ್ತಿಲ್ಲ ನರ್ಸರಿಯಲ್ಲ.
ಫ್ರೆಂಡ್ಸ್, ಕವರ್ ಮಾಡ್ತಾಯಿದ್ದೀನಿ, ಹೊಟ್ಟೆ ಒಳಗೆ ಬೆಂಕಿ ಕೆಂಡನೆ. ಓಕೆ ಫ್ರೆಂಡ್ಸ್, ಇದನ್ನು ಯಾರು ಟ್ರೈ ಮಾಡಬೇಡಿ ಫ್ರೆಂಡ್ಸ್, ವೆರಿ ವೆರಿ ಡೇಂಜರಸ್. ಮಕ್ಕಳ ಕೈಗೆ ಸಿಗ್ತಿದ್ದಾಗ ನೋಡ್ಕೊಳ್ರಿ ಅಷ್ಟೇ. ನಾನು ದೊಡ್ಡ ಕತೆನೇ ಈಗ ನರಳಾಡ್ಬಿಟ್ಟೆ. ನೀನೇನು ಹೇಳ್ತೀಯಪ್ಪ ಕೊನೆಯದಾಗಿ? ಇದೇ ನನ್ನ ಕೊನೆ ವಿಡಿಯೋ ಆಗ್ಬಿಡೋದೇನೋ, ಮಿಸ್ ಆಗಿದ್ರೆ ಬದುಕೊಂಡೆ.
ಕೊನೆ ವಿಡಿಯೋದ ಆಗ್ಬಿಡೋದು. ನಾನು ಆಟ ಮಾಡಿ ಓಡ ಹೋಗ್ಬೇಕಾಯ್ತು ಆಸ್ಪತ್ರೆ ಕರ್ಕೊಂಡು.
ಆಸ್ಪತ್ರೆಗೆ ಹೋಗ್ಬೇಕಾಗ್ತೈತಿ ನಾನು, ಅವ್ರು ಹೇಳೋಕ್ಕಾಗಲ್ಲ. ಹೊಟ್ಟೆ ಒಳಗೆ ಫುಲ್ ಉರಿತೈತೆ. Very horrible chips friends, don't eat, don't try it.
ಇನ್ನೊಂದು ಸ ಇನ್ನೊಂದು ಸಲ ತಿಂತೀನಿ ನೀನು.
ಇನ್ನೊಂದ್ಸಲ ನನ್ನ ಗಂಡನಿಗೆ ತಿನ್ಸೋದು, ನನ್ನ ಪ್ರಾಣ ಹೋದ್ರು ನಾನು ಅನ್ಸೋದು. ಅಯ್ಯಪ್ಪ, ಹೊಟ್ಟೆ ಸುಸ್ತಾಗ್ತಿದೆ, ಉರಿತಿದೆ. Okay friends, ಎಂಡೋರ್ಗೂ ಯಾರೆಲ್ಲ ವೀಡಿಯೋ ವಾಯ್ಸ್ ಪತ್ತೆಲ್ಲ ಜೋರಾಗಿ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಎಂಡೋರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Bye bye, good night friends.
Bye, good night.
A few moments later.
Video end ಮಾಡಿ ಹತ್ತು ನಿಮಿಷಕ್ಕೆ ಕರೆಕ್ಟಾಗಿ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಈ Jolo chip ತಿಂದಮೇಲೆ ಐಸ್ ಕ್ರೀಮ್ ಆಗಲಿ ಕೋಲ್ಡಾಗಿ ಜ್ಯೂಸ್ ಆಗಲಿ ಏನಾದರೂ ಕುಡಿಬೇಕು. ಅವೆರಡೂ ಮಾಡಲಿಲ್ಲ, ಬರೀ ಐಸ್ ಕ್ಯೂಬ್ ಬಾಯಲ್ಲಿ ಇಟ್ಕೊಂಡು ನಾನು ಸಕ್ಕರೆ ತಿಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಫುಲ್ಲು ಕಣ್ಣೆಲ್ಲ ಮಂಜು ಮಂಜು ಆಗ್ತಾಯಿತ್ತು, ತಲೆ ಸುತ್ತಾಗ್ತಾಯಿತ್ತು, ಫುಲ್ಲು ವಾಮಿಟಿಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಮನೇಲಿ ಹೆಂಗೋ ಅಸಿಡಿಟಿದು ಟಾನಿಕ್ ಇತ್ತಲ್ಲ, ಅದು ಕುಡ್ದೆ. ಅದು ಕುಡ್ದಿದ ತಕ್ಷಣ ಮತ್ತೆ ಜಾಸ್ತಿ ಆಗೋಯ್ತು. ಇಲ್ಲೆಲ್ಲ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಶಿವ ಫುಲ್ಲು ಸಂಸ್ಕೃತ ತೆಗೆದ್ಬಿಟ್ಟಿತ್ತು, ಎಲ್ಲ ಬೀಪ್ ಬೀಪ್ ಬೀಪು.
ಯಾಕೆ ಬೇಕಾಯ್ತೇವಲ್ಲ?
ಅಪ್ಪ ಏನೋ ಅನ್ಕೊಂಡೆ, ತಿಂದು ಒನ್ ಅವರ್ ಆದ್ಮೇಲೆ ಸ್ಟಾರ್ಟ್ ಆಗ್ತಿದೆ ಫ್ರೆಂಡ್ಸ್. ನಿಜವಾಗ್ಲೂ ಹೊಟ್ಟೆ ಉರಿ ತಡ್ಕೊಳಕ್ಕಾಗ್ತಿಲ್ಲ. ಟಾನಿಕ್ಕು, ಬಾಳೆಹಣ್ಣು, ಜ್ಯೂಸು, ಹೊಟ್ಟೆ ಮೇಲೆ ಜ್ಯೂಸ್ ಇಕ್ಕೊಂಡ್ರೆ ತಣ್ಣಗಾಗ್ತಿತ್ತು ನಿಜವಾಗ್ಲೂ.
ಆ ಟಾನಿಕ್ ಕೊಡೋ ಸರಾಗಲ್ಲ.
ಏನೂ ಸರಿ ಹೋಗ್ತಿಲ್ಲಪ್ಪಿ ನನಗೆ.
ಸ್ಯಾಚುರೇಷನ್ ಅವಾಗ ಫುಲ್ ಕಡಿಮೆ ತೋರಿಸ್ತದೆ, ಇವಾಗ ನಾರ್ಮಲ್ ಆಗಿ. ನೀವು ಭಯ ಪಟ್ರಾ ಅದಕ್ಕೆ.
ಒದ್ದಾಡ್ತಾ ಇದ್ಲು, ಬೇಡ ತಿನ್ಬೇಡ ಜಾಸ್ತಿ,
ನಾನು ಸ್ಯಾಚುರೇಷನ್ ಫುಲ್ ಕಡಿಮೆ ತೋರಿಸ್ತಾ, ಅದಕ್ಕೆ ಇನ್ನೊಮ್ಮೆ ಚೆಕ್ ಮಾಡೋಕ್ಕಾಗುತ್ತೆ.
ಒಂದು ಸ್ವಲ್ಪ ತಿನ್ನು ಅಂದ್ರೆ ಫುಲ್ಲ ತಿನ್ಬಿಟ್ಲು.
ಲೈಫಲ್ಲಿ ತಿನ್ನಲ್ಲ ಬಿಡು ನಾನು.
ಇದು ಕುಡಿ.
ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ಹ್ಞೂ ನೆಗೆತಾಳೆ ಈಗ, ಹಂಗೆ ಬಿಡ್ಬೇಕಾಯ್ತು ಒದ್ದಾಡ್ಲಿ ಅಂತ. ಅಯ್ಯಬ್ಬ ಅಂತ ಓಡಾಯ್ತಾಳ ನನ್ನ ಮುಂದಾಗೇನೆ.
ನನ್ನ ಲೈಫಲ್ಲಿ ನಾನು ಯಾವ ದೇವಸ್ಥಾನದಲ್ಲೂ ಉರುಳು ಸೇವೆ ಮಾಡಿಲ್ಲ ಫ್ರೆಂಡ್ಸ್. ಈ ಹಾಲೆಲ್ಲ ಬಿದ್ದು ಒದ್ದಾಡಿದ್ದೀನಿ ಹೊಟ್ಟೆ ನೋವಿಗೆ ಫ್ರೆಂಡ್ಸ್. ಕಾಮಿಡಿ ಅಲ್ಲ, ದೇವರಣೆ ನಾನು ಇವತ್ತು ಬದುಕ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ದೇವರಣೆ ಸುಮ್ಮನೆ ಚಾಲೆಂಜ್ಗೂ ಟ್ರಯಲ್ಗೂ ಸಹ ಈ ಚಿಪ್ನ ತಿನ್ಬೇಡ್ರಿ ಫ್ರೆಂಡ್ಸ್. ಓಪನ್ ಮಾಡಿ ನೋಡಿದ್ರೆ ಎಲ್ಲರೂ ಒಂದು ಚಿಪ್ನ ಇಬ್ಬರು ಮೂವರು ಶೇರ್ ಮಾಡ್ಕೊಂಡು ತಿಂದವ್ರೆ. ನಾನೊಬ್ಳು ದೊಡ್ಡ ಗಂಡ್ಸ್ ಥರ ಇನ್ನೂರೈವತ್ತು ರೂಪಾಯಿ ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳ್ಳಿ ಹಾಸ್ಪಿಟ್ಲಿಗೆ ಸುಮ್ಮನೆ ಖರ್ಚಾಯ್ತು.
ಥು, ನಿನ್ ಜನ್ಮಕ್ಕೆ ಹೋಗೋ.
ಯಪ್ಪ, ಫುಲ್ಲು ಬಿ ಪಿ ಡೌನ್ ಅಪ್ಪಿ.
ಸುಮ್ಮನೆ ಹೊಸ. ಈಗ
ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಈಗ ಮಾತ್ರೆ ಎಲ್ಲ ಕೊಟ್ಟವ್ರಲ್ಲ, ತಗೊಳ್ರಿ ಮಿಸ್ ಮಾಡಿದ್ರಿ ಅಂತ ಹೇಳೈತವಯ್ಯ. ಏನು ತಿಂದ್ರಿ ಅಂತ ಕೇಳ್ತ ಡಾಕ್ಟ್ರು. ಹಿಂಗೆ Jolo chip ಚಾಲೆಂಜ್ ಮಾಡ್ಕೊಂಡು ತಿಂದೆ ಅಂದ್ರೆ ಅವಯ್ಯ ನಗಿತಾ ಬಿದ್ದೈತೆ ಡಾಕ್ಟ್ರು. ನಿಜವಾಗ್ಲೂ ಕಷ್ಟ, ಇಂಜೆಕ್ಷನ್ ಕೊಡೋಕ್ಕೂ ಆಗ್ತಿಲ್ಲ, ಅದೇನೋ ಡೌನ್ ಆಗ್ತೈತೆ ಸುಧಾರಿಸ್ಕೊಳ್ರಿ, ಇಲ್ಲಾಂದ್ರೆ ಇಂಜೆಕ್ಷನ್ ಕೊಡೋಕ್ಕಾಗಲ್ಲ, ಎದ್ರುಕೋಬೇಡ್ರಿ, ಏನೂ ಆಗಲಿಲ್ಲ ಆಗಲಿಲ್ಲ ಅಂತೈತೆ ಡಾಕ್ಟ್ರು. ಆಮೇಲೆ ಆಚೆ ಬಂದು ಒಂದು ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಸಮಾಧಾನ ಮಾಡ್ಕೊಂಡು ಹೋದೆ. ಗಾಡಿ ಹತ್ತು ಕುತ್ಕೊಂಡಿದ್ದು ನೆನಪಿಲ್ಲ ಫ್ರೆಂಡ್ಸ್, ತಲೆ ಸುತ್ತು ಬೀಳಂಗೆ ಆಗ್ತೈತೆ, ತಲೆ ಸುತ್ತು ಫುಲ್ಲು ತಲೆ ಸುತ್ತು ಬರ್ತೈತೆ. ಹ್ಞೂ ಇಲ್ಲಿಂದ ಹಾಸ್ಪಿಟ್ಲು ಎರಡೇ ನಿಮಿಷ ತಾನೇಪಿ, ಎರಡೇ ನಿಮಿಷ ಇಲ್ಲೇನೇನೆ. ಅಲ್ಲಿಗಿಂತ ಹೋಗೋ ಹೋಗ್ತೀನಂತನೂ ನಂಬಿಕೆ ಇಲ್ಲ ನನಗೆಲ್ಲೋ ಬಿದ್ದೋಗ್ತೀನಿ ಮಧ್ಯದಲ್ಲಿ ತಲೆ ಸುತ್ತಿ ಅಂದ್ಬಿಟ್ಟು.
ಹತ್ತು ಹನ್ನೊಂದು ಗಂಟೆ ಆಗಿದ್ರೆ ಏನು ಮಾಡುವೆ?
ಹನ್ನೊಂದು ಗಂಟೆ ರಾತ್ರಿಯಾಗಿರೋದು ಹೊಂಸಂದ್ರಕ್ಕೆ ಹೋಗ್ಬೇಕಿತ್ತು, ಆಟ್ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕಿತ್ತು.
ಆಟ ಆಟ ಮಾಡ್ಬೇಕಾಯ್ತು.
ಅಲ್ಲಿ ಹೋದರೆ ಪಕ್ಕ ಹತ್ತು ಸಾವಿರ ಬಿಲ್ಲು, ಕಡಿಮೆ ಅಂದ್ರೆ ಐದು ಸಾವಿರ ಬಿಲ್ ಇಲ್ಲದೆ ಆಚೆ ಬರೋಕ್ಕಾಗಲ್ಲ friends. Night time double charge ಹಾಕ್ತಾರೆ. ಅಯ್ಯೋ ಫ್ರೆಂಡ್ಸ್, ಯಾರೂ ಈ ಥರ ತಗೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಗ್ಲೂಕೋಸ್ ಹಾಕ್ಸ್ಕೊಳ್ರಿ ಅಂತಂದರು. ನನಗೆ ಇದು ಕೋಲ್ಡ್ ಪ್ರಾಬ್ಲಮ್ ಐತೆ ಫ್ರೆಂಡ್ಸ್, ಗ್ಲೂಕೋಸ್ ಹಾಕ್ಸ್ಕೊಂಡ್ರೆ ಈ ವೆದರ್ಗೆ ನನಗೆ ಸೂಟ್ ಆಗಲ್ಲ, ಇನ್ನೂ ಜಾಸ್ತಿ ನಡುಕ್ತೀನಿ, ಕೋಲ್ಡ್ ಆಗಿಬಿಡ್ತಿದೆ ಫುಲ್ಲು ಬಾಡಿ. ಅದಕ್ಕೆ ನಾನು ಬೇಡ ಅಂತ ಹೇಳಿದೆ. ಯಪ್ಪ ಸ್ವಾಮಿ, ರಾಘವೇಂದ್ರ ಸ್ವಾಮಿನ ದೇವರೇ, ಇನ್ನೊಂದ್ಸಲ ನಾನು ತಿನ್ನಲ್ಲಪ್ಪ, ನನ್ನ ಬದುಕ್ಸಪ್ಪ ಅಂತ ಬಡ್ಕೋತಿದ್ದೀನಿ. ಇಷ್ಟು ಕಾಮಿಡಿಯಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಆವಾಗಲೇ ನನ್ನ ಪರಿಸ್ಥಿತಿ ನೋಡಿದರೆ ನೀವು ಹುಡ್ಕೊಬಂದು ಹೊಡೆದಾಕ್ಬಿಡ್ತಾಯಿದ್ರಿ, ಯಾಕೆ ಇದೆಲ್ಲ ಮಾಡ್ತೀಯ ಅಂತ. ಈಗಲೂ ಬೈಕೋತೀರ ಗೊತ್ತು ಫ್ರೆಂಡ್ಸ್. ಅದೇನೋ ಒಂದು ಆಟ ಏನಾದರೂ ನೋಡ್ತಾ ಟ್ರೈ ಮಾಡಬೇಕು ಅಂತ. ಯಾರು ಟ್ರೈ ಮಾಡಬೇಡಿ ಫ್ರೆಂಡ್, ತಮಾಷೆಗಾಗಲಿ ಯಾಮರ್ಸ್ಬಿಟ್ಟು ಇನ್ನೊಬ್ರಿಗೆ ತಿನ್ಸಕ್ಕೆ ಹೋಗ್ಬೇಡ್ರಿ. ಒಂದು ಚಮಕ್ ಕೊಡೋಣ ಅಂತ ಪ್ರಾಣನೇ ಹೋಗ್ಬಿಡ್ತೈತೆ. ಈಗ ನನಗೆ ಫುಲ್ಲು ಬಿ ಪಿ ಎಲ್ಲ ಡೌನಾಗಿ ತಲೆ ಸುತ್ತು ಹೆಂಗೆಂಗೋ ಆಗೋಗಿತ್ತು ನನಗೆ. ಅನ್ನ ಮಜ್ಜಿಗೆ ತಿನ್ಬೇಕಂತೆ, ಖಾರದ ಐಟಮ್ ಏನೂ ತಿನ್ನಬೇಡ್ರಿ ಮಾತ್ರೆ ಖಾಲಿ ಆಗೋವರೆಗೂ ಅಂತ ಹೇಳೋರೆ. ಓಕೆ ಫ್ರೆಂಡ್ಸ್, ಯಾರೂ ತಿನ್ನಬೇಡ್ರಿ. ಈಗ ಪರವಾಗಿಲ್ಲ, ಈಗ ಮಾತ್ರೆ ಎಲ್ಲ ತಿಂದರೆ ಇನ್ನೂ ಫುಲ್ ಕಮ್ಮಿ ಆಗ್ತೈತೆ ಅಂತ ಹೇಳೋರೆ. ಸ್ವಲ್ಪ ಸ್ವಲ್ಪ ಪೇನ್ ಐತೆ, ನೋಡೋಣ ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗ್ಬೋದು. ಬಾಯ್ ಫ್ರೆಂಡ್ಸ್, ಬಾಯ್ ಅಪ್ಪಿ, thanks ಅಪ್ಪಿ ನನ್ನ ಪ್ರಾಣ ಉಳಿಸಿದ್ದಕ್ಕೆ.